ಎಸ್, ಇನ್ನು ಹಾಸನದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದೆಯಲ್ಲ, ಈ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅಪ್ಡೇಟ್ ಕೂಡ ಆಗ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ನಾಯಕರು ಆ ಕುಟುಂಬಗಳಿಗೆ ಸಾಂತ್ವನ ಹೇಳುವಂತ ಕೆಲಸ ಕೂಡ ಆಗ್ತಾ ಇದೆ. ನೋಡಿ, ಗಣೇಶ ಸಂದರ್ಭದಲ್ಲಿ ಒಂದಿಷ್ಟು ವಿಸರ್ಜನೆ ಸಂದರ್ಭದಲ್ಲಿ ಒಂದಿಷ್ಟು ಮೆರವಣಿಗೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೋಗ್ತಾ ಇದ್ದಂತ ಆ ಒಂದು ಬಳಗ, ಆ ಬಳಗಕ್ಕೆ ಇದೀಗ ನಡಿ ಗಣೇಶ ದುರಂತ ಸಾವಿನ ಸಂಖ್ಯೆ ಒಂದಿಷ್ಟು ಹತ್ತಕ್ಕೆ ಏರಿಕೆ ಆಗಿದೆ ಅನ್ನುವಂಥದ್ದು. ಒಂದಿಷ್ಟು ಕ್ಯಾಂಟರ್ ಹರಿದು ಹತ್ತು ಜನ ಅಮಾಯಕರು ಒಂದ್ ಕಡೆ ಬಲಿಯಾಗಿದ್ದಾರೆ. ಹಾಸನದ ಮೊಸಳೆ ಹೊಸಹಳ್ಳಿಯಲ್ಲಿ ಈ ದುರಂತ ನಡೀತಲ್ಲ, ಹತ್ತು ಜನರ ಜೀವ ಬಲಿ ಪಡೆದಂತ ರಾಕ್ಷಸ ಕ್ಯಾಂಟರ್ ಚಾಲಕ, ಬದುಕಿ ಬಾಳಬೇಕಾದವರ ಜೀವ ಮುಗಿಸಿದಂತ ಹಂತಕ ಅಂತಾನೆ ಹೇಳ್ಬೋದು. ಕ್ಯಾಂಟರ್ ಚಾಲಕನ ನಿರ್ಲಕ್ಷ್ಯಕ್ಕೆ ಹತ್ತು ಜನ ಸಾವನ್ನಪ್ಪಿದ್ದಾರೆ. ಇವತ್ತು ಆಸ್ಪತ್ರೆಯಲ್ಲಿ ಹಲವರ ಸ್ಥಿತಿ ಒಂದಿಷ್ಟು ಚಿಂತಾಜನಕ ಆಗಿದೆ. ಬಹಳ ಸಂಭ್ರಮ ಸಡಗರದಿಂದ ಗಣೇಶ ವಿಸರ್ಜನೆ ಮಾಡಬೇಕು. ಇನ್ನೇನು ಒಂದು ನಾಲ್ಕು ಕಿಲೋಮೀಟರ್ ಇತ್ತು ಅಷ್ಟೇ, ಮುಗಿದೋಗ್ಬಿಟ್ರೆ ಆಗೋಗ್ಬಿಡ್ತಿತ್ತಪ್ಪ. ಬಹಳ ಸಂಭ್ರಮದಲ್ಲಿ ಇದ್ರು. ಆದ್ರೆ ಆ ಒಂದು ಘಟನೆ ಇದೆಯಲ್ಲ ರೋಶ್ನಿ, ನಿಜವಾಗ್ಲೂ ಕೂಡ ಬಾಳಿ ಬದುಕಬೇಕಾದವ್ರಿ.
ಹೌದೌದು. ನಿಜ.
ಹದಿನೇಳು ವರ್ಷ, ಹತ್ತೊಂಬತ್ತು ವರ್ಷ, ಇಪ್ಪತ್ತೊಂದು ವರ್ಷ ಅವ್ರ ಜೀವನ ಅವ್ರು ಕಟ್ಕೊಂಡು, ಅವ್ರ ಲೈಫನ್ನು ಕಟ್ಕೊಂಡು ತಾಯಿ ತಂದೆಗೆ ಆಧಾರ ಸ್ತಂಭ ಆಗಬೇಕು. ಒಂದು ಕಡೆ ಈ ರಾಜಕೀಯ ನಾಯಕರು ಕೂಡ ಒಂದಿಷ್ಟು ಇದರಲ್ಲೂ ಕೂಡ ಒಂದಿಷ್ಟು ರಾಜಕೀಯ ಮಾಡುವಂಥ ಕೆಲಸವನ್ನ ಸಹಜವಾಗಿ ಮಾಡ್ತಾರೆ ಬಿಡ್ರಿ, ಅವ್ರಿಗೇನು ಹೇಳೋದೇ ಬೇಕಾಗಿಲ್ಲ.
ಹ್ಮ್. ಅಯ್ಯೋ, ರಾಜಕೀಯದವ್ರು ಯಾವ ಟಾಪಿಕ್ ಬಿಡ್ತಾರೆ, ಏನ್ ಸಿಕ್ತೋ ಅದ್ರಲ್ಲಿ ರಾಜಕೀಯ ಮಾಡೇ ಮಾಡ್ತಾರೆ, ಯಾವ್ದು ಬಿಡೋದಿಲ್ಲ ಅವ್ರು ಬಿಡಿ.
ಯಾಕಂದ್ರೆ ಹಾ ಏ ಯಾವುದರಲ್ಲಿ ಸಿಕ್ಕರೂ ಕೂಡ ಒಂದಿಷ್ಟು ರಾಜಕೀಯ ಮಾಡುವಂಥ ಕೆಲಸವನ್ನ ಮಾಡ್ತಾರೆ.
ಹ್ಮ್,
ಆ ಆಡಳಿತಾರೂಢ ಪಕ್ಷ ಆಗಿರ್ಬೋದು, ವಿರೋಧ ಪಕ್ಷ ಆಗಿರ್ಬೋದು.
ಆಗಿರ್ಬಹುದು.
ಬಟ್ ಆ ಯುವಕರಿದ್ದಾರಲ್ರಿ, ಇಂಜಿನಿಯರಿಂಗ್ ಯುವಕರು, ಆ ಒಂದು ಬಡತನ, ಆ ಬಡತನದಿಂದ ಹೊರಗೆ ಬಂದು ತಂದೆ ತಾಯಿನ ಒಂದಿಷ್ಟು ಮನೆ ಕಟ್ಟಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡಬೇಕು ಅನ್ನುವಂಥ ಒಂದು ನೂರಾರು ಕನಸುಗಳನ್ನು ಕಂಡಿದ್ರು. ಈ ಗೋಕುಲ ಆಗಿರ್ಬೋದು, ಸುರೇಶ್ ಆಗಿರ್ಬೋದು, ಈಶ್ವರ್ ಆಗಿರ್ಬೋದು, ರಾಜೇಶ್ ಆಗಿರ್ಬೋದು, ಇವರೆಲ್ಲರೂ ಕೂಡ ತುಂಬ ಕನಸನ್ನ ಕಂಡವರು.
ಹ್ಮ್ ಹ್ಮ್
ಕನಸನ್ನ ಕಂಡುಕೊಂಡು ಜೀವನವನ್ನ ರೂಪಿಸ್ಕೊಂಡು ತಂದೆ ತಾಯಿಯ ಜೊತೆಗೆ ಒಂದಿಷ್ಟು ಯಾವ ರೀತಿಯಾದಂಥ ಒಂದು ಜೀವನವನ್ನ ನಡೆಸಬೇಕು. ಆದ್ರೆ ಅದೆಲ್ಲವೂ ಕೂಡ ಬದುಕಿಗೆ ಕೊಳ್ಳಿ ಇಟ್ಟಂತ ಈ ಡ್ರೈವರ್. ಸೊ ಆ ಡ್ರೈವರ್ನನ್ನ ಯಾವ ರೀತಿಯಾಗಿ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳುತ್ತೋ ಬಿಡುತ್ತೋ ಗೊತ್ತಿಲ್ಲ. ಬಟ್ ಈಗ ಸಾವನ್ನಪ್ಪಿದವರು ವಾಪಸ್ ಬರ್ತಾರೇನ್ರಿ? ಸಾವನ್ನಪ್ಪಿರೋರು ವಾಪಸ್ ಬರ್ತಾರಾ? ಸಾಧ್ಯವೇ ಇಲ್ಲ. ಆ ಕುಟುಂಬಕ್ಕೆ, ಆ ಮಗನ ಆಧಾರ ಸ್ತಂಭಕ್ಕೆ ತುಂಬಕ್ಕಾಗುತ್ತಾ? ನೋಡಿ, ಇವನೇ ಡ್ರೈವರು.
ಹ್ಮ್
ಆ ಹತ್ತು ಜನರ ಸಾವಿಗೆ ನೇರವಾದಂಥ ಕಾರಣ ಆದಂಥ ಇದೇ ವ್ಯಕ್ತಿ. ಸೊ ಎಸ್, ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್ ಎಸ್. ಹ್ಮ್. ಹತ್ತು ಜೀವ ಬಲಿ ಪಡೆದ ರಾಕ್ಷಸ ಟ್ರಕ್ ಚಾಲಕ, ಬದುಕಿ ಬಾಳಬೇಕಿದ್ದವರ ಜೀವನ ಮುಗಿಸಿದ ಹಂತಕ. ಕ್ಯಾಂಟರ್ ಚಾಲಕನ ನಿರ್ಲಕ್ಷ್ಯಕ್ಕೆ ಹತ್ತು ಜನರು ಸಾವನ್ನಪ್ಪಿದ್ದಾರೆ. ಇಲ್ಲಿ ನೋಡಿ, ಒಂಬತ್ತು ಜನ ಅಂತ ಹೇಳ್ತಾ ಇದ್ರು, ಹತ್ತು ಜನ ಇವಾಗ ಸಾವನ್ನಪ್ಪಿರೋದು ಅಂತ ಗೊತ್ತಾಗ್ತಾ ಇದೆ. ನರಳಿ ನರಳಿ ಜೀವ ಬಿಟ್ಟ ಅದೆಷ್ಟೋ ಪ್ರಾಣ. ಮೃತರ ಮನೆಯಲ್ಲಿ ನಿಲ್ಲದ ಕುಟುಂಬಸ್ಥರ ಆಕ್ರಂದನ.
ಎಸ್, ಅಂದ್ರೆ ಹತ್ತು ಜನ.
ಹತ್ತು ಜನ ನೋಡಿ ಹೇಗೆ ಆ ಒಂದು ವಿಡಿಯೋ ನೋಡಿರ್ಬೋದಲ್ವಾ ಸಿರಾಜ್ ನೀವು? ಆ ಒಂದು ವಿಡಿಯೋ ನಾನು ನೋಡಿದೆ, ಕೇವಲ ಆರ್ ಸೆಕೆಂಡ್ ವಿಡಿಯೋ ಅದು.
ಎಸ್, ಆರು ಸೆಕೆಂಡ್.
ಆರ್ ಸೆಕೆಂಡ್ ವಿಡಿಯೋ ನೋಡಿ ನಿಜವಾಗ್ಲೂ ಒಂದ್ ಸೆಕೆಂಡ್ ನಂಗೆ ಭಯ ಆಗೋಯ್ತು ಗೊತ್ತಾ?
ಹ್ಮ್ ಹ್ಮ್
ಒಂದು ನಿಜವಾಗ್ಲೂ ಭಯ ಆಗುತ್ತದು. ಒಂದೇ ಒಂದ್ ಸೆಕೆಂಡ್ ಫಸ್ಟ್ ಟೈಮ್ ವಿಡಿಯೋ ನೋಡಿದೆ, ರಾತ್ರಿ ಬಂತು ವಾಟ್ಸಪ್ ಅಲ್ಲಿ ನನಗೆ.
ಎಸ್,
ಬಂದಿದ ತಕ್ಷಣ ವಿಡಿಯೋ ನೋಡಿದ್ನಲ್ಲ, ಪ್ಲೇ ಮಾಡಿದ ತಕ್ಷಣ ಕೇವಲ ಆರ್ ಸೆಕೆಂಡ್ ಅಲ್ಲಿ ಕ್ಷಣಾರ್ಧದಲ್ಲಿ ಅಷ್ಟು ಜೀವಗಳು ಹೋಗ್ಬಿಡ್ತಾ ಅನ್ನುವಂಥದ್ದು. ಸಾವು ನೋಡಿ ಹೆಂಗ್ ಹೆಂಗ್ ಬರುತ್ತೆ, ಯಾವಾಗ ಯಾರು ಸಾಯ್ತಾರೆ, ಏನಾಗುತ್ತೆ ಅನ್ನೋದು ಗೊತ್ತೇ ಆಗ್ತಾ ಇಲ್ಲ.
ಆ ಸಂಭ್ರಮದಲ್ಲಿ ಕುಣುಗ್ತಾ ಇದ್ರು.
ಅದ್ರಲ್ಲೂ ಕೂಡ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಡ್ಯಾನ್ಸ್ ಮಾಡ್ಕೊಂಡು ಡಿ ಜೆ ಹಾಕೊಂಡು ಕುಣಿದು ಕುಪ್ಪಳಿಸ್ತಾ ಇದ್ರು. ನರಳಿ ನರಳಿ ಅವ್ರ ಜೀವ ಬಿಟ್ಟಿದ್ದಾರೆ ಅಂತಂದ್ರೆ ಅದೆಷ್ಟು ನೋವಾಗಿರ್ಬೇಕು ಅವರು.
ಎಸ್,
ಇದೆಲ್ಲ ನೋಡಿ ಅವ್ರ ಮನೆಯವ್ರ ಪರಿಸ್ಥಿತಿ ಏನಾಗಿರ್ಬೇಡ ಹೇಳಿ. ನಾವ್ ಯಾರೋ ನಮ್ ನಮ್ಗೂ ಅವ್ರಿಗೇನ್ ಸಂಬಂಧ ಇಲ್ಲ, ಹೌದಲ್ವಾ?
ಹ್ಮ್ ಹ್ಮ್
ನಮ್ಗೂ ಅವ್ರಿಗೆ ಸಂಬಂಧ ಏನಿಲ್ಲ. ನಮಗೆ ಎಷ್ಟು ನೋವಾಗ್ತಾ ಇದೆ, ನಮಗೆ ಎಷ್ಟು ಬೇಜಾರಾಗ್ತಾ ಇದೆ ಅಂತಂದ್ರೆ ಇನ್ನು ಅವ್ರ ಫ್ಯಾಮಿಲಿಗಳ ಕತೆ ಏನು, ಅವ್ರ ತಂದೆ ತಾಯಿ ಕತೆ ಏನು? ನಿಜವಾಗ್ಲೂ ಬಹಳ ದುಃಖ ಆಯ್ತು ಈ ಒಂದು ಘಟನೆ ನೋಡಿ.
ನೋಡಿ ಆ ಆಕ್ರಂದನ.
ಅವರು ಕುಟುಂಬದವರು, ಅವ್ರ ತಂದೆ ತಾಯಿ ಆಸ್ಪತ್ರೆಯಲ್ಲಿ ಹೋಗ್ಬಿಟ್ಟು ಈ ರೀತಿಯಾಗಿ ಅಳ್ತಾ ಇರುವಂತ ದೃಶ್ಯಗಳು ಇದೆಲ್ಲ ನೋಡಿದ್ರೆ ಕರುಳು ಚುರ್ರನ್ನುತ್ತೆ. ಯಾಕೆ ಅಂತಂದ್ರೆ ಏನೇನೋ ಕನ್ಸುಗಳು ಇಟ್ಕೊಂಡಿರ್ತಾರೆ ತಂದೆ ತಾಯಿ.
ಎಸ್, ಹ್ಮ್
ಅದ್ರಲ್ಲೂ ಕೂಡ ಎಂತ ಘಟನೆ. ಅದ್ರಲ್ಲೂ ನೋಡಿ ಈ ಬಾರಿ ಈ ವರ್ಷದಲ್ಲಿ ಗಣೇಶ ಹಬ್ಬ ಬಂದಿದ್ದು ಎಷ್ಟು ಘಟನೆ ಆಗ್ತಾ ಇದೆ, ಒಂದಲ್ಲ ಎರಡಲ್ಲ.
ಹೌದು.
ಯಾವಾಗ ಗಣೇಶ ಹಬ್ಬ ಸ್ಟಾರ್ಟ್ ಆಯ್ತಲ್ಲ ಅವಾಗಿಂದ ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಈ ಗಣೇಶ ವಿಸರ್ಜನೆ ವೇಳೆನೆ ಇಂಥ ಘಟನೆಗಳು. ಇವತ್ತು ಸಂಜೆನೆ ಒಂದ್ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ ನಾವು, ಅದ್ರಲ್ಲೂ ಅದೇ ತರ ಆಗಿದೆ.
ಎಸ್, ಮೂರು ಜನ ಸಾವನ್ನಪ್ಪಿದ್ರು ಅನ್ನುವಂಥದ್ದು ಗೌರಿಬಿದ್ನೂರು.
ಮೂರ್ ಜನ ಸಾವನ್ನಪ್ಪಿದ್ದಾರೆ ಅದ್ರಲ್ಲೂ ಕೂಡ ಗೌರಿಬಿದನೂರಿನಲ್ಲಿ.
ಎಸ್,
ಯಾಕೆ ಈ ತರ ಆಗ್ತಾ ಇದೆ, ಏನಾಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ವರ್ಷ ಏನಾದ್ರೂ ಟೈಮ್ ಸರಿ ಇಲ್ವಾ ಯಾರಿಗೂ? ಅಥವಾ ನೋಡಿ, ಒಬ್ರು ಅಜ್ಜಿ ನೋಡಿರ್ಬೋದು ಸಿರಾಜ್ ನೀವು, ಈ ಒಂದು ಹಾಸನದಲ್ಲಿ ಯಾವಾಗ ಈ ದುರಂತ ಆಯ್ತಲ್ವಾ, ಒಬ್ರು ಅಜ್ಜಿ ಮಾತಾಡಿದ್ದಾರೆ, ಒಂದು ಮಾಧ್ಯಮ ಜೊತೆ ಮಾತಾಡಿದ್ದಾರೆ.
ಹೌದು.
ಅಯ್ಯೋ, ಯಾವ ಗಣೇಶನು ಬೇಡಪ್ಪ ನಮ್ಗೆ, ಯಾವ ಹಬ್ಬನೂ ಬೇಡ, ಯಾವ ಗಣಪತಿಯನ್ನು ಕೂರಿಸ್ಬೇಡಿ, ಯಾವ ಡಿಜೆನೂ ಹಾಕ್ಬಿಡಿ, ನೀವು ಏನು ಬೇಡ, ಇನ್ಮೇಲೆ ನಾವು ಹಬ್ಬನೇ ಮಾಡಲ್ಲ ಅಂತಿದ್ದಾರೆ.
ಹ್ಮ್ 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 ಅಂದ್ರೆ ಅಷ್ಟು ನೊಂದಿದ್ದಾರೆ ಅವರು.
ಅಂದ್ರೆ ಅಷ್ಟು ನೊಂದು ಬಿಟ್ಟಿದ್ದಾರೆ. ಆಮೇಲೆ ಏನ್ ಗೊತ್ತಾ, ಭಯ ಬಂದ್ಬಿಟ್ಟಿದೆ ಎಲ್ಲರಿಗೂ, ಭಯ ಬಂದ್ಬಿಟ್ಟಿದೆ ಅದರಿಂದ.
ಹ್ಮ್ ಹ್ಮ್
ಪಾಪ ಅಜ್ಜಿ ಅಷ್ಟೊಂದು ಹತ್ಕೊಂಡು ಹೇಳ್ತಾ ಇದಾರೆ, ಇಲ್ಲ ಇನ್ಮೇಲೆ ಗಣಪತಿನ ಕೂರ್ಸ್ಬಿಡಿ.
ಎಸ್,
ಅದಲ್ಲ, ಇಲ್ಲಿ ಗಣಪತಿದ್ ಏನ್ ತಪ್ಪಿದೆ ಹೇಳಿ ಅಲ್ವಾ?
ಹ್ಮ್ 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 ಹ್ಮ್
ಇವ್ರುಗಳು ಯಾರೋ ಮಾಡಿರೋದಕ್ಕೆ ಯಾರೋ ಪ್ರಾಣ ಕಳ್ಕೊಂಡ್ರು. ಒಂದು ಇಲ್ಲಿ ಭದ್ರತಾ ವೈಫಲ್ಯ ಆಗಿದೆ ಅನ್ನೋದು ಗೊತ್ತಾಯ್ತು. ಆ ಅಜ್ಜಿ ಅದ್ರಲ್ಲಿ ಇನ್ನೊಂದು ಮೆನ್ಷನ್ ಮಾಡ್ತಾರೆ, ಪೊಲೀಸವ್ರು ಯಾರು ಇರ್ಲಿಲ್ಲ ಅಂತ ಅಲ್ಲಿ.
ಹ್ಮ್ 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 ಹ್ಮ್
ಅಂತ ಕ್ರೌಡ್ ಅಲ್ಲಿ ಪೊಲೀಸವ್ರು ಯಾರು ಇರ್ಲಿಲ್ಲ, ಬರೀ ಇಬ್ರೇ ಇಬ್ರು ಪೊಲೀಸವ್ರು ಇದ್ರಂತೆ.
ಓಕೆ.
ಹೋಗ್ಬಿಟ್ಟು ಸೈಡಲ್ಲಿ ಎಲ್ಲೋ ನಿಂತ್ಕೊಂಡಿದ್ರಂತೆ.
ಹ್ಮ್ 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 ಹ್ಮ್
ಇವ್ರುಗಳು ಮಾಡಿರೋ ತಪ್ಪಿಗೆ ಇವ್ರುಗಳು ನಿರ್ಲಕ್ಷ್ಯ ತೋರಿಸಿದ್ದಾರೆ. ಇಲ್ಲಿ ಹತ್ತು ಜೀವಗಳು ಹೋಯ್ತಲ್ಲ, ಇದಕ್ಕೆ ಯಾರು ಹೊಣೆ ಈಗ?
ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಅಪ್ಡೇಟ್ಗಳಿದ್ದಾವೆ. ಎಸ್, ಕ್ಯಾಂಟರ್ ಹರಿದು ಹತ್ತು ಜನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾವು ಪ್ರಕರಣ ಏನಿದೆ ಅಲ್ಲ, ಅಪಘಾತ ಎಸಗಿದ ಟ್ರಕ್ ಚಾಲಕ ಬೆಂಗಳೂರಿಗೆ ಶಿಫ್ಟು. ಅಪಘಾತ ಎಸೆದ ಟ್ರಕ್ ಚಾಲಕ ಭುವನೇಶ್ವರ ಒಂದ್ ಕಡೆ ಶಿಫ್ಟ್ ಆಗಿದ್ದಾರೆ.
ಸೊ ಹಾಗಾಗಿ ಹೃದಯ ಸಂಬಂಧಿ ಕಾಯಿಲೆ ಹಿನ್ನೆಲೆ ಬೆಂಗಳೂರಿಗೆ ಒಂದ್ ಕಡೆ ಶಿಫ್ಟ್ ಮಾಡಲಾಗಿದೆ. ಸೊ ಭುವನೇಶ್ವರ್ ಹಾಸನದ ಕಟ್ಟೆ ಬೆಳಗುಲಿ ಗ್ರಾಮದ ನಿವಾಸಿಯೇ ಅನ್ನುವಂಥದ್ದು ಒಂದ್ ಕಡೆ ಗೊತ್ತಾಗ್ತಾ ಇರುವಂಥದ್ದು. ನೋಡಿ, ಕ್ಯಾಂಟರ್ ಹರಿದು ಹತ್ತು ಜನ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಎಸ್, ಈಗ ಈ ಟ್ರಕ್ ಚಾಲಕ ಭುವನೇಶ್ವರಗೆ ಒಂದಿಷ್ಟು ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ ಅನ್ನುವಂಥದ್ದು. ಯಾಕೆ ಶಿಫ್ಟ್ ಮಾಡಿದ್ರು? ಒಂದು ಕಡೆ ಹೃದಯ ಸಂಬಂಧಿ ಕಾಯಿಲೆ ಇತ್ತಂತೆ. ಸೊ ಹಾಗಾಗಿ ಅವನ್ನ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದಾರೆ.
ಹ್ಮ್
ಅಲ್ರಿ, ಅಲ್ಲಿ ಹತ್ತು ಜನ ಜೀವ ತೊಂದವನೇ ಯಪ್ಪ. ಹ್ಮ್ ಹತ್ತು ಜನ ಜೀವ ತೊಗೊಂಡು ಇವನಿಗೆ ಬೆಂಗಳೂರು ಶಿಫ್ಟ್ ಮಾಡಿ ಏನ್ ಮಾಡ್ತೀರಾ?
ಹ್ಮ್
ಹೃದಯ ತಪಾಸಣೆ ಮಾಡ್ತಾ ಇರುವಂತ ಪೊಲೀಸ್ ಅಧಿಕಾರಿಗಳು.
ಏನ್ ಹೃದಯ ತಪಾಸಣೆ ಮಾಡ್ತಾರೆ ನೋಡಿ.
ಆಯ್ತು,
ಆ ಸಂದರ್ಭ ಅಂದ್ರೆ ಆ ಒಂದು ಘಟನೆ ಆಯ್ತಲ್ಲ ಆ ರಾತ್ರಿ, ಮಾರನೇ ದಿನ ಕೃಷ್ಣ ಬೈರೇಗೌಡ ಅವ್ರು ಮಾತನಾಡಿರ್ತಾರೆ.
ಹ್ಮ್ ಎಸ್
ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಇದು ಡ್ರಿಂಕ್ ಅಂಡ್ ಡ್ರೈವ್ ಏನಾದ್ರು ಅವ್ರು ಮಾಡಿದ್ರ ಅನ್ನೋವಂಥದ್ದು ಟೆಸ್ಟ್ ಆಗ್ತಾ ಇದೆ, ಪ ತನಿಖೆ ಆಗ್ತಾ ಇದೆ ಅಂತ ಹೇಳ್ತಾರೆ.
ಹ್ಮ್ ಎಸ್ ಮತ್ತೊಂದಿಷ್ಟು ಅಪ್ಡೇಟ್ಗಳಿದಾವೆ. ಹ್ಮ್ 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 ಎಸ್ ಮತ್ತೊಂದಿಷ್ಟು ಹತ್ತು ಮಂದಿ ಸಾವು, ಒಬ್ಬೊಬ್ಬರ ಒಂದೊಂದು ಕತೆ ಕಣ್ರಿ ಇಲ್ಲಿ. ಒಬ್ಬೊಬ್ರು ಒಂದೊಂದು ಕತೆ. ಮನೆಗೆ ಆಸರೆ ಆಗ್ಬೇಕಾದವ್ರೆ ಮಸಣಕ್ಕೆ ಸೇರಿಬಿಟ್ರು. ಹತ್ತು ಜನರ ಸಾವು, ಹಲವರ ಸ್ಥಿತಿ ಚಿಂತಾಜನಕ. ಮಾಡದ ತಪ್ಪಿಗೆ ಹತ್ತು ಅಮಾಯಕರು ಬಲಿಯನ್ನ ತೆಗೆದುಕೊಂಡಿರುವಂಥದ್ದು. ಆಸ್ಪತ್ರೆಯಲ್ಲಿ ಇನ್ನೂ ನಿಲ್ಲದ ಕುಟುಂಬಸ್ಥರ ಆಕ್ರಂದನ. ಹಲವರು ಮೊದಲಿನಿಂದ ಸ್ಥಿತಿಗೆ ಬರೋದೇ ಒಂದಿಷ್ಟು ಡೌಟ್ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇವರು ಯಾವ ರೀತಿಯಾದಂಥ ಮೊದಲನೇ ಸ್ಥಿತಿಯಲ್ಲಿ ಇದ್ರಲ್ಲ, ಓಡಾಡ್ಕೊಂಡು ಕುಣಿದಾಡ್ಕೊಂಡು ಏನಾದ್ರೂ ಇದ್ರಲ್ಲ. ಆದ್ರೆ ಇದೀಗ ಬಂದಿರುವಂತ ಮಾಹಿತಿ ಪ್ರಕಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋದಾಗ ಮೊದಲನೇ ಸ್ಥಿತಿಗೆ ಬರೋದೇ ಒಂದಿಷ್ಟು ಡೌಟ್ ಅಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು, ಅಲ್ಲಿರುವಂತಹ ಆಸ್ಪತ್ರೆ ವೈದ್ಯರು. ನೋಡಿ ಎಂಥ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ಒಂದು ಹತ್ತು ಸೆಕೆಂಡು, ಒಂದು ಕಡೆ ಆರು ಸೆಕೆಂಡು. ಈ ಒಂದು ಆರು ಸೆಕೆಂಡ್ ವಿಡಿಯೋ ಇದೆಯಲ್ಲ, ನಿಜವಾಗ್ಲೂ ಕೂಡ ಹತ್ತು ಸೆಕೆಂಡ್ ವಿಡಿಯೋ ಹತ್ತು ಜನರನ್ನ ಬಲಿ ಪಡೆದುಕೊಂಡ್ಬಿಡ್ತು ಅನ್ನುವಂಥದ್ದು ಒಂದು ಆರೋಪ ಕೇಳಿ ಬರ್ತಾ ಇದೆ. ಆ ಗಮನಿಸ್ತಾ ಇದ್ದೀವಿ ಆ ಹಾಸ್ಪಿಟಲ್ ಅಲ್ಲಿ ಆ ಆಕ್ರಂದನ, ಆ ಕುಟುಂಬಸ್ಥರ ಆಕ್ರಂದನ ನಿಜವಾಗ್ಲೂ ಕೂಡ ನೋಡ್ತಾ ಹೋದ್ರೆ ಆ ಹತ್ತು ಜನರ ಕುಟುಂಬ ಇದೆ ಅಲ್ಲ, ಈಗಲೂ ಕೂಡ ಈಗಲೂ ಕೂಡ ಕಣ್ಣೀರಲ್ಲಿ ಕೈ ತೊಳೆಯುವಂಥ ಕೆಲಸ ಆಗ್ತಾ ಇದೆ. ಆ ಕುಟುಂಬಕ್ಕೆ ಆಸರೆ ಆಗೋರು ಯಾರು, ಏನ್ ಕತೆನೋ? ಈ ರಾಜಕೀಯ ನಾಯಕರು ಪರಿಹಾರ ಕೊಟ್ರೆ ಆಗೋದಿಲ್ಲ ರೀ.